Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಡೈಲಿ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾನೆ ಇರ್ತೀನಿ. ಎಲ್ಲರೂ ವಿಡಿಯೋ ನೋಡ್ತೀರಾ, ಕಮೆಂಟ್ ಹಾಕಿ, ಮತ್ತು ಯಾವ ಥರದ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಆ್ಯಡ್ಸ್ ಎಲ್ಲ ಬರುತ್ತೆ, ಪ್ಲೀಸ್ ಎಲ್ಲರೂ ವಾಚ್ ಮಾಡೋದನ್ನು ಮರಿಬೇಡಿ. ನೀವು ಆ್ಯಡ್ಸ್ ಎಲ್ಲ ನೋಡಿ ಪೂರ್ತಿ ವಿಡಿಯೋ ನೋಡೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಗುರುವಾರ ಪೂಜೆದು ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಗುರುವಾರ ನಾನು ರಾಯರ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನನಗೆ ನನ್ನ ವೀಡಿಯೋಸ್ ಎಲ್ಲ ತುಂಬ ಜನ ನೋಡಿ ವ್ಯೂಸ್ ಚೆನ್ನಾಗಿ ಬಂದರೆ ಡೈಲಿ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ, ಆ ಒಂದು ಆಸಕ್ತಿ ಅನ್ನೋದು ಬರುತ್ತೆ. ವ್ಯೂಸ್ ಇಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ, ವಿಡಿಯೋ ಹಾಕೋಕ್ಕೆ ಬೇಜಾರಾಗುತ್ತೆ. ಹಾಗೆ ನಮ್ಮನ್ನು ಗೇಲಿ ಮಾಡ್ಕೊಳ್ಳೋರು ತುಂಬ ಜನ ಇರ್ತಾರೆ, ಅಕ್ಕಪಕ್ಕ ರಿಲೇಟಿವು, ಫ್ರೆಂಡ್ಸ್. ಹಾಗಾಗಿ ನಮಗೆ ಇಂಟ್ರೆಸ್ಟ್ ಬೇಕು ಅಂದರೆ ನೀವೆಲ್ಲ ವಿಡಿಯೋ ನೋಡಬೇಕು. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ನಮಗೆ ಏನೋ ಒಂದು ಹುಮ್ಮಸ್ಸಿರುತ್ತೆ, ನಾವು YTಯಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್. ಅದೇ ಡೈಲಿ ರೋಟೀನ್ ಅಂದರೆ ನಾನು ಡೈಲಿ ವಿಡಿಯೋನೇ ಮಾಡ್ಕೊಳ್ತಾನೆ ಇಲ್ಲ. ಹಾಗಾಗಿ ಇದು ನೆಕ್ಸ್ಟು ಸೋಮವಾರದ ನನ್ನ ಬ್ಲಾಗ್ ಅಂತಲೇ ಹೇಳ್ಬೋದು. ವೀಡಿಯೋಸ್ಗಳಿಗೆ ವ್ಯೂಸ್ ಇಲ್ಲ ಅಂದರೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಬೇಜಾರಾಗ್ಬಿಡುತ್ತೆ. ನೆಕ್ಸ್ಟ್ ನಾನು ಸೋಮವಾರ ಮಾಡ್ಕೊಂಡಿರೋಂಥ ವಿಡಿಯೋ ಇದು. ಸೋಮವಾರ ಗೊತ್ತೇ ಇರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಕಸ ಗುಡಿಸಿ, ನೆಲ ಒರೆಸಿ, ಹಾಗೆ ಹೊರಗೆಲ್ಲ ರಂಗೋಲಿ ಹಾಕಿದ್ದೀನಿ. ಸೋಮವಾರದ ಬ್ಲಾಗ್ ಫ್ರೆಂಡ್ಸ್ ಇದು. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ ಸಿಂಪಲ್ಲಾಗಿ ಬೀಟ್ರೋಟ್ ಪಲ್ಯ ಮತ್ತು ಹಾಗಲಕಾಯಿ ಚಟ್ನಿನ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿಗೆ ಬೇಕಲ್ವ ಪಲ್ಯ ಮತ್ತು ಚಟ್ನಿ ಮಾಡಿದ್ದೀನಿ. ಹಾಗೆ ನಿಮಗೆ ಗೊತ್ತಿರೋ ಹಾಗೆ ದಿನಾನೂ ಜೀನಿನೂ ಇರುತ್ತೆ, ಜೀನಿನೂ ಕೂಡ ಮಾಡಿದ್ದೀನಿ. ಈಗ ನಾನು ಬೀಟ್ರೋಟನ್ನು ತುರಿದು ಇಟ್ಕೊಂಡಿದ್ದೀನಿ. ಟೊಮೊಟೊ, ಹಸಿರು ಮೆಣಸಿನ್ಕಾಯಿ ಎಲ್ಲವನ್ನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಲಕಾಯಿ ಚಟ್ನಿ ಮಾಡೋಣ ಅಂತ ಹಾಗಲಕಾಯಿ ಹುರಿಯೋದಕ್ಕೆ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಮತ್ತು ಹಾಗಲಕಾಯಿನ ನಾನು ಕಟ್ ಮಾಡೋವು ಏನಿರುತ್ತೆ ಒಂದು ಸರಿ ಕೂತ್ಕೊಂಡು ಎಲ್ಲವನ್ನು ಕಟ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ಸ್ಟವ್ ಹತ್ರ ಬಂದು ಎಲ್ಲ ಕೆಲಸಗಳನ್ನ ಬೇಗ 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 ಮಾಡ್ಕೊಳ್ತೀನಿ. ಈಗ ಮೊದಲಿಗೆ ನಾನು ಪಲ್ಯಕ್ಕೆ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಆಯಿಲನ್ನು. ಹಾಗೆ ಸಾಸ್ವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಹಾಕ್ಕೊಂಡೆ. ಈಗ ಈರುಳ್ಳಿ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲವನ್ನು ಒಟ್ಟಿಗೆ ಹಾಕಿಬಿಟ್ಟು ಫ್ರೈ ಮಾಡ್ತಾ ಇದ್ದೀನಿ. ಫಸ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿನ ಫ್ರೈ ಆದಮೇಲೆ ಟೊಮೊಟೊ ಹಾಕ್ತಾರೆ. ನಾನು ಒಟ್ಟಿಗೆ ಹಾಕಿಬಿಡ್ತೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಒಟ್ಟಿಗೆ ಹಾಕಿಬಿಟ್ಟು. ಈಗ ಕಡಲೆ ಬೀಜನ ಹುರಿತಾ ಇದ್ದೀನಿ, ಶೇಂಗಾ ಬೀಜನ, ಯಾಕಂದರೆ ಹಾಗಲಕಾಯಿ ಚಟ್ನಿ ಮಾಡೋದಕ್ಕೆ.
ಎರಡು ಸ್ಟೌವಲ್ಲಿ ಒಂದೊಂದು ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಅದು ಬೇರೆ ಮಾರ್ನಿಂಗ್ ಟೈಮ್ ಅಲ್ವಾ, ಹಾಗಾಗಿ ಬೇಗನೆ ಆಗಬೇಕು, ರೊಟ್ಟಿ ಬೇರೆ ಮಾಡಬೇಕು. ಹಾಗಾಗಿ ಎರಡು ಸ್ಟೌವಲ್ಲಿ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಬೇಗನೆ ಮೆತ್ತಗಾಗುತ್ತೆ, ಅಂದರೆ ಬೇಯುತ್ತೆ. ಇದಿಷ್ಟು ಈಗ ಸ್ವಲ್ಪ ಫ್ರೈ ಆಗಿದೆ. ಇದು ಕೂಡ ಚೆನ್ನಾಗಿ ಹುರಿದಾಗಿದೆ. ಈಗ ನಾನು ತುರಿದಿಟ್ಟಿರುವಂಥ ಬೀಟ್ರೋಟನ್ನು ಹಾಕ್ಕೊಂಡಿದ್ದೀನಿ. ಬೀಟ್ರೋಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈ ಬೀಟ್ರೋಟ್ ಪಲ್ಯಕ್ಕೆ ಏನು ಮಸಾಲೆನ ಹಾಕೋದು ಬೇಡ, ಇಷ್ಟೇ ಒಗ್ಗರಣೆ ಕೊಟ್ಬಿಟ್ಟು ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಪುಡಿ, ಒಂದು ಬೇಕು ಅಂದರೆ ಧನಿಯಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಕ್ಯಾರೆಟು ಅಲ್ವಾ, ಸಾರಿ, ಕ್ಯಾರೆಟ್ ಪಲ್ಯನೂ ಇದೇ ಥರ ಮಾಡ್ಬೋದು, ಬೀಟ್ರೋಟ್ ಪಲ್ಯನೂ ಇದೇ ಥರ ಸೇಮು. ಇಷ್ಟೇ ಸಿಂಪಲ್ಲಾಗಿ ಒಂದು 5 ನಿಮಿಷ ಅಷ್ಟೇ ಬೇಯಿಸ್ಕೋಬೇಕು, ತುಂಬ ಬೇಯಿಸಬಾರ್ದು. ಈಗ ಬೇಯೋದಕ್ಕೆ ಒಂದಿಷ್ಟು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕರವಾದಂಥ ಪಲ್ಯ ಅಂತಲೇ ಹೇಳ್ಬೋದು. ಯಾವುದೇ ಮಸಾಲೆನ ಹಾಕ್ದೇ ಸಿಂಪಲ್ಲಾಗಿ ಈ ರೀತಿ ಮಾಡ್ಕೋಬೇಕು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಕಟ್ ಮಾಡಿದ್ರೆ ಮಕ್ಕಳು ತಿನ್ನೋದಿಲ್ಲ, ಈ ಥರ ತುರಿದು ಮಾಡಿದ್ರೆ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಳ್ತೀನಿ, ಪಲ್ಯ ರೆಡಿ ಆಗುತ್ತೆ. ಈಗ ನಾನು ಹಾಗಲಕಾಯಿಯನ್ನು ಹುರಿತಾ ಇದ್ದೀನಿ. ಆವಾಗಲೇ ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೆ. ಈಗ ಹಾಗಲಕಾಯಿ ಮತ್ತು ಹಸಿರು ಮೆಣಸಿನಕಾಯಿಯನ್ನು ಹುರ್ಕೊಳ್ಳೋಣ. ಫ್ರೆಂಡ್ಸು, ಹಾಗಲಕಾಯಿ ಚಟ್ನಿ ಮಾಡುವಾಗ ಶೇಂಗಾ ಬೀಜನಾದರೂ ಆ್ಯಡ್ ಮಾಡ್ಬೋದು, ಇಲ್ಲ ಅಂದರೆ ಕಾಯನ್ನಾದರೂ ಹಾಕ್ಬೋದು. ಹಾಕಿದರೆ ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ, ಇಲ್ಲಾಂದರೆ ಹಾಗೆ ಹಾಗಲಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ನಾನು ಇವತ್ತು ಕಡಲೆ ಬೀಜನ ಹಾಕಿ ಚಟ್ನಿನ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ಪಲ್ಯನ ನೋಡ್ಬೋದು, ಇನ್ನು 5 ನಿಮಿಷ ಬೇಯಿಸಿದರೆ ಪಲ್ಯ ರೆಡಿ ಆಗುತ್ತೆ. ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಹುರಿದ್ರೆ ಕಹಿ ಕಡಿಮೆ ಆಗುತ್ತೆ. ಅರ್ಧದಷ್ಟು ಫ್ರೈ ಆಗಿದೆ ಈಗ ಹಾಗಲಕಾಯಿ. ಈಗ ನಾನು ಹಸಿರು ಮೆಣಸಿನ್ಕಾಯಿನ ಒಂದು 4 ಹಸಿರು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡಿದ್ದೀನಿ ಹಾಗಲಕಾಯಿ ಹುರಿಯುವಾಗ. ಈಗ ಇವನ್ನೆರಡನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕಿದರೆ ಚೆನ್ನಾಗಿರುತ್ತೆ. ಇದಿಷ್ಟು ಈಗ ಹುರಿದಾಯಿತು. ಈಗ ಅನ್ನಕ್ಕಿಟ್ಟಿದ್ದೀನಿ ಅದೇ ಸ್ಟವ್ ಮೇಲೆ.
ಹಾಗೆ ಅನ್ನ ಮಾಡಿದ್ರೂ ಬೆಳಗ್ಗೆ ಒಂದಿಷ್ಟು ಕೆಲಸ ಮುಗ್ದಂಗೆ ಆಗಿಬಿಡುತ್ತೆ. ಪಲ್ಯ ರೆಡಿ ಆಗಿದೆ ಫ್ರೆಂಡ್ಸ್, ನೋಡ್ಬೋದು. ನೀರೆಲ್ಲ ಹಾಕಿದ್ನಲ್ವ, ಅದೆಲ್ಲ ಹಿಂಗೆ ಹೋಗಿದೆ. ಪಲ್ಯ ರೆಡಿಯಾಗಿದೆ. ಇಷ್ಟು ಬೆಂದರೆ ಸಾಕು. ಈಗ ಪಲ್ಯ ಕೂಡ ರೆಡಿ ಆಯಿತು. ಈಗ ಚಟ್ನಿನ ರುಬ್ಕೊಂಡು ಬಿಡೋಣ. ಇದಕ್ಕೆ ಈಗ ನಾನು ಒಂದು ಸ್ವಲ್ಪ ಹುಣಸೆ ಹುಳಿ, ಉಪ್ಪು, ಬೆಳ್ಳುಳ್ಳಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನೂ ಇದೆ ಕೆಳಗಡೆ ಕೆಳಗಡೆ. ಹಾಗೆ ಫ್ರೆಂಡ್ಸ್, ನಾನು ಇದಕ್ಕೆ ಗುರೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿ ಅಂತ ಬರುತ್ತಲ್ವ, ಪಲ್ಯಕ್ಕೆಲ್ಲ ಹಾಕ್ತಾರೆ, ಅದನ್ನು ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ಗುರೆಳ್ಳು ಪುಡಿನ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಚಟ್ನಿನೂ ರುಬ್ಬಿ ಆಯಿತು ಫ್ರೆಂಡ್ಸ್. ಬೆಳಗ್ಗೆ ಅಲ್ವಾ, ಹಾಗಾಗಿ ಎಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ರೊಟ್ಟಿ ಕೂಡ ರೆಡಿಯಾಗಿದೆ, ನೋಡ್ಬೋದು. ರೊಟ್ಟಿ ಮಾಡೋದೆಲ್ಲ ತೋರಿಸ್ತಾನೆ ಇರ್ತೀನಿ. ಡೈಲಿ ರೊಟ್ಟಿ ಇರುತ್ತೆ ನಮ್ಮದು, ವಾರದಲ್ಲಿ 4 ದಿನ ರೊಟ್ಟಿನೇ ಇರುತ್ತೆ. ಇದು ಲಾಸ್ಟ್ ಪುಟಾಣಿ ರೊಟ್ಟಿ. ರೊಟ್ಟಿ ಮಾಡಿದ ದಿನ ಅಂತೂ ನಮ್ಮ ಗ್ಯಾಸ್ ಕಟ್ಟೆ ಅಂತೂ ನೋಡೋ ಹಾಗಿರಲ್ಲ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಕು, ಪಾತ್ರೆ ಸ್ವಲ್ಪ ಇದೆ, ಇಷ್ಟು ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಹಸ್ಬೆಂಡು ಮಕ್ಕಳು ಸ್ಕೂಲ್ಗೆ ಹೋಗಿ ಆಯಿತು. ಚಟ್ನಿ ಇನ್ನೂ ಇಷ್ಟು ಉಳಿದಿದೆ, ನಾನು ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಹಾಗಲಕಾಯಿ ಚಟ್ನಿ ಈ ರೀತಿ ಆಗಿದೆ ಫ್ರೆಂಡ್ಸ್. ಇವತ್ತು ಸೋಮವಾರ ನಾನು ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡೋದು. ಮೊದಲು ಹಸ್ಬೆಂಡ್ಗೆ ಮಕ್ಕಳಿಗೆ ರೆಡಿ ಮಾಡಿ ಅವ್ರನ್ನ ಕಳಿಸಿ ಆಮೇಲೆ ನನ್ನ ಡೈಲಿ ಕೆಲಸಗಳಿರುತ್ತಲ್ಲ ಅದನ್ನು ಮಾಡ್ಕೊಳ್ತೀನಿ. ಇದು ಸೋಮವಾರ ಅನ್ನಲ್ವ, ಸೋಮವಾರ ಶಿವನ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸು. ಬೆಳಗ್ಗೆ ನೋಡ್ಬೋದು ಪೂಜೆ ಎಲ್ಲ ಆಯಿತು. ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಆದಮೇಲೆ ನಾನು ಟಿಫನ್ ತಿಂತಾಯಿದ್ದೀನಿ. ಹೆಚ್ಚಾಗಿ ನಾನು ಸೋಮವಾರ ಗುರುವಾರ ಸ್ವಲ್ಪ ಕ್ಲೀನು ಪೂಜೆ ಮಾಡಿ ಆಮೇಲೆ ಟಿಫನ್ ಮಾಡೋದು. ಓಕೆ ಫ್ರೆಂಡ್ಸು, ನನ್ನ ಈ ಡೈಲಿ ರೂಟೀನು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಾನಿವತ್ತು ಒಂದು ಸಿಂಪಲ್ಲಾಗಿ ಬೀಟ್ರೋಟ್ ಪಲ್ಯ ಹಾಗೂ ಹಾಗಲಕಾಯಿ ಚಟ್ನಿ ಯಾವ ರೀತಿ ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿತ್ತು ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹೊಸಬ್ರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ take care, bye, thank you for watching.